ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಏನು ಹುದ್ದೆಗಳಿದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರಿ. ಹುಬ್ಬಳ್ಳಿಗೆ ಅರ್ಜಿ ಸಲ್ಲಿಸಿರಿ, ಬೇಕಾದ ಕಡೆ ಅಂದರೆ ಎಷ್ಟು ವಲಯದ ಆ ವಲಯಗೆ ನಿಮಗೆ ಇಷ್ಟ ಬಂದಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಿದ್ರಿ. ಆ ಅರ್ಜಿ ಸಲ್ಲಿಸುವಾಗ ಸಾಕಷ್ಟು ಅಭ್ಯರ್ಥಿಗಳು ಒಂದಿಷ್ಟು ತಪ್ಪುಗಳನ್ನು ಮಾಡಿರ್ತೀರಿ. ಹಾಗಿದ್ರೆ ಆ ತಪ್ಪುಗಳನ್ನು edit ಮಾಡಲು ಯಾವಾಗ ಡೇಟನ್ನು ಬಿಡ್ತಾರಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಅದೇ ರೀತಿ ಆ edit ಆಪ್ಷನ್ನಲ್ಲಿ ಬಿಟ್ಟಾಗ ಎರಡು ಜೋನ್ ಅಥವಾ ವಲಯವನ್ನು ಚೇಂಜ್ ಮಾಡೋಕ್ಕೆ ಬರುತ್ತ ಅದನ್ನು ಕೂಡ ಕೇಳಿದ್ರಿ. ಅದೇ ರೀತಿ ಭಾಷೆಯನ್ನು ಚೇಂಜ್ ಮಾಡೋಕ್ಕೆ ಬರುತ್ತಾ ಇಲ್ವಾ ಅಂತ ಅದನ್ನು ಕೂಡ ನೋಡೋಣ. ಅದೇ ರೀತಿ ಈಗ ಇದುವರೆಗೂ ಕೂಡ ಹುಬ್ಳಿ ಜೋನ್ಗೆ ಎಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅದೇ ರೀತಿ ಎಷ್ಟು ಫೈಟ್ ಇದೆ ಅಂತ ಇವತ್ತಿನಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಂಡು ಬರೋಣ.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರೆ ಇಲ್ಲಿಗೆ ಆಲ್ರೆಡಿ ನೋಟ್ಸನ್ನು ಹೇಳಿದ್ರೆ ಈ ನೋಟ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಟಾಪಿಕ್ ಕೂಡ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ ಕೂಡ ಕವರ್ ಆಗಿರುತ್ತದೆ. ನಿಮಗೇನಾದರೂ ನೋಟ್ಸ್ ಬೇಕಾದರೆ ಕೇವಲ ನಮ್ಮ ಚಾನಲಲ್ಲಿ ನೋಡಿರುವ ವೀಕ್ಷಕರಿಗೆ ಕೇವಲ ಎರಡುನೂರು ರೂಪಾಯಿಗೆ ನೋಟ್ಸನ್ನು ಕೊಡ್ತಾರೆ. ಯಾರಿಗಾದರೂ ನೋಟ್ಸ್ ಬೇಕಾದರೆ ಆದಷ್ಟು ಕೆಳಗಡೆ ಕಾಣುವ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದರೆ ಪ್ರತಿಯೊಂದು ನೋಟ್ಸನ್ನು ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸ್ತಾರೆ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ edit ಆಪ್ಷನನ್ನು ಯಾವಾಗ ಬಿಡ್ತಾರೆ, ಯಾವ ಎಷ್ಟನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾರೆ. ಸ್ನೇಹಿತರೆ, ನಮ್ಮ ಸಾಕಷ್ಟು ಅಭ್ಯರ್ಥಿಗಳು ಯಾರೇ ಆದರೂ ಕೂಡ ನೋಟಿಫಿಕೇಷನ್ನ ಬಿಟ್ಟಾಗ ಡೀಟೇಲ್ ಆಗಿ ಯಾರು ಕೂಡ ನೋಟಿಫಿಕೇಷನ್ ಓದಲ್ಲ. ಅದು ಕನ್ನಡದಲ್ಲೇ ಇರಲಿ, ಕನ್ನಡದಲ್ಲಿದ್ದರೆ ನಮ್ಮ ಅಭ್ಯರ್ಥಿಗಳು ಓದಲ್ಲ, ಇನ್ನು ಇಂಗ್ಲೀಷ್ನಲ್ಲಿದ್ದರೆ ಯಾವ ರೀತಿ ಓದ್ತಾರೆ. ಅದಕ್ಕೆ ನಾವು ಎಲ್ಲರಿಗೂ ಕೂಡ ಯೂಸ್ ಆಗಲಿ ಕೂಡ ಅಂಥೇಳಿ ಅದನ್ನು ಟ್ರಾನ್ಸ್ಲೇಟನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ನೋಡಿಲಿ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಸಾಕಷ್ಟು ಈಗ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ, ಇನ್ನೂ ಯಾರ್ಯಾರಿಗೆಲ್ಲ ಅರ್ಜಿ ಸಲ್ಲಿಸಿಲ್ಲ, ಆದಷ್ಟು ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಇದು ಕೊನೆಯ ದಿನಾಂಕ ಇರ್ತದೆ. ಆದಷ್ಟು ನೀವು ಈಗ ಅರ್ಜಿ ಸಲ್ಲಿಸಲು ಬಯಸಿದವರು ಹದಿನೆಂಟನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸ್ರಿ. ಯಾಕಪ್ಪ ಅಂದ್ರೆ ಕೊನೆಯ ದಿನ ಬಂದ ಹಾಗೆ ಇದು ಸರ್ವರ್ ಕೂಡ ಬ್ಯುಸಿಯಾಗಿ ಅಪ್ಲಿಕೇಶನ್ ಕೂಡ ತೆಗೆದುಕೊಳ್ಳೋದಿಲ್ಲ. ಹಾಗಿದ್ದರೆ ಆನ್ಲೈನ್ಲೇ ಅರ್ಜಿ ಸಲ್ಲಿಕೆ ಅಂತಿಮ ಅರ್ಜಿ ಸಲ್ಲಿಕೆಯ ನಂತರ ಅಭ್ಯರ್ಥಿಯು ಖಾತೆಯನ್ನು ರಚಿಸಿ ಫಾರ್ಮನ್ನು ತುಂಬಿಸಿ ನಂತರ ಮೊಬೈಲ್ ಸಂಖ್ಯೆ ಅಥವಾ ಇಮೇಲ್ I ಡಿಯನ್ನು ಸೇರಿದಂತೆ ಮತ್ತು ಆಯ್ಕೆ ಮಾಡಿದ ರೈಲ್ವೆಯಲ್ಲಿ ಭರ್ತಿ ಮಾಡಿದ ವಿವರವನ್ನು ಹೊರತುಪಡಿಸಿ ಯಾವುದೇ ವಿವರವನ್ನು ಮತ್ತಷ್ಟು ಮಾರ್ಪಡಿಸಲು ಅಥವಾ ಬದಲಾಯಿಸಲು ಅಥವಾ ಸರಿಪಡಿಸಲು ಬಯಸಿದ್ದರೆ ಯಾವುದೇ ಒಬ್ಬ ಅಭ್ಯರ್ಥಿ, ಪುರುಷ ಅಭ್ಯರ್ಥಿ ಆಗಲಿ ಮಹಿಳಾ ಅಭ್ಯರ್ಥಿ ಆಗಲಿ, ಯಾರ್ದೋ ಒಬ್ಬರು ಎಡಿಟ್ ಮಾಡ್ಬೇಕಂದ್ರೆ ಎರಡು ನೂರ ಐವತ್ತು ರೂಪಾಯಿ ಫೀಸನ್ನು ನೀವು ಇಲ್ಲಿ ತುಂಬಬೇಕಾಗ್ತದೆ ಅದು. ಹಾಗಿದ್ದರೆ ಅದರಲ್ಲಿ ಏನೇನೆಲ್ಲ ನಾವು ಮಾರ್ಪಾಡನ್ನು ಅಥವಾ ಎಡಿಟನ್ನು ಮಾಡ್ಬೋದು ಅಂತ ಅದನ್ನು ಕೂಡ ಇಲ್ಲಿ ತಿಳಿಸ್ತೀವಿ. ಸ್ನೇಹಿತರಲ್ಲಿ ಮಾರ್ಪಾಡು ಶುಲ್ಕವನ್ನು ಪಾವತಿಸುವ ಮೂಲಕ ಹಾಗೆ ಮಾಡಬಹುದು. ಖಾತೆಯನ್ನು ರಚಿಸಿ ಫಾರ್ಮನ್ನು ಅದರಲ್ಲಿ ಏನೇನೆಲ್ಲ ಬದಲಾವಣೆ ಮಾಡೋಕ್ಕೆ ಬರಲ್ಲಪ್ಪ ಅಂದ್ರೆ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಡಿಯನ್ನು ಸೇರಿದಂತೆ ಮತ್ತು ಆಯ್ಕೆ ಮಾಡಿದ ರೈಲ್ವೆ ಭರ್ತಿ ಮಾಡಿದ ವಿವರನ ಬಯಸುವುದಿಲ್ಲ. ಅಂದ್ರೆ ನಿಮಗೆ ಏನೋ ಆಲ್ರೆಡಿ ಆಯ್ಕೆ ಮಾಡಿರ್ತಾರೆ, ಈಗ ಮೊಬೈಲ್ ನಂಬರ್ ಆಗಿರ್ಬೋದು, ಅದೇ ರೀತಿ ಇಮೇಲ್ I D ಆಗಿರ್ಬೋದು, ಅದೇ ರೀತಿ ಈಗ ಆಯ್ಕೆ ಮಾಡಿದ ಜೂನನ್ನು ನೀವು ಇಲ್ಲಿ ಚೇಂಜ್ ಮಾಡಲು ಬರುವುದಿಲ್ಲ. ಅದೇ ರೀತಿ ಭಾಷೆಯನ್ನು ಆಗಲಿ ಕೂಡ ನೀವು ಇಲ್ಲಿ ಚೇಂಜ್ ಮಾಡಲು ಬರುವುದಿಲ್ಲ. ಹಾಗಿದ್ರೆ ಏನೇನೆಲ್ಲ ನಾವು ಇಲ್ಲಿ ಚೇಂಜ್ ಮಾಡ್ಬೋದು? ಏನಾದರೂ ಅರ್ಜಿಯನ್ನು ಸಲ್ಲಿಸುವಾಗ ಒಂದು ಸ್ಪೆಲ್ಲಿಂಗ್ ಏನಾದರೂ ಮಿಸ್ಟೇಕ್ ಆಗಿದ್ರಂದ್ರೆ ಅಂಥದ್ದನ್ನೆಲ್ಲ ನೀವು ಇಲ್ಲಿ ಮಾರ್ಪಾಡನ್ನು ಮಾಡ್ಬೋದು ಅಥವಾ ಎಡಿಟನ್ನು ಮಾಡ್ಕೋಬೋದು. ಆದರೆ ಇಲ್ಲಿ ಪ್ರತಿಯೊಂದು ಯಾವುದೇ ಕ್ಯಾಟಗರಿ ಒ ಬಿ ಸಿ ಆಗಿರಲಿ, ಎಸ್ ಸಿ ಎಸ್ ಟಿ ಆಗಿರಲಿ, ಪುರುಷ ಅಭ್ಯರ್ಥಿ ಆಗಿರಲಿ, ಮಹಿಳಾ ಅಭ್ಯರ್ಥಿ ಆಗಿರಲಿ, ಪ್ರತಿಯೊಬ್ಬರು ಕೂಡ ಇಲ್ಲಿ ಎರಡುನೂರ ಐವತ್ತು ರೂಪಾಯಿಯನ್ನು ಇಲ್ಲಿ ನೀವು ಪೇ ಮಾಡಿದರೆ ಮಾತ್ರ ಇಲ್ಲಿ ನೀವು ಎಡಿಟನ್ನು ಮಾಡ್ಬೋದು. ಅವರೇ ಕೂಡ ಇಲ್ಲಿ ಹೇಳ್ತಾರೆ ನೋಡಿ, ಸಮುದಾಯ ಮತ್ತು ವರ್ಗವನ್ನು ಲೆಕ್ಕಿಸದೆ ಎಲ್ಲ ಅಭ್ಯರ್ಥಿಗಳು ಮಾರ್ಪಾಡು ಶುಲ್ಕವನ್ನು ತುಂಬಬೇಕಂದ್ರೆ ಎಡಿಟನ್ನು ಮಾಡಲು ಎರಡುನೂರ ಐವತ್ತು ರೂಪಾಯಿ ನೀವು ಇಲ್ಲಿ ತುಂಬಬೇಕಾಗ್ತದೆ. ಹಾಗಿದ್ರೆ ಇಲ್ಲಿ ಇನ್ನೂ ಏನೇನೆಲ್ಲ ಇದನ್ನು ಮಾಡ್ಬೋದಪ್ಪ ಅಂದ್ರೆ ಅಭ್ಯರ್ಥಿಗಳು ತನ್ನ ಸಮುದಾಯ ಎಸ್ ಸಿ ಎಸ್ ಟಿಯಿಂದ ಜನರಲ್ಗೆ ಅವರು ಅಥವಾ ಒ ಬಿ ಸಿಗೆ ಬದಲಾಯಿಸುವ ಸಂದರ್ಭದಲ್ಲಿ ಅವರು ಪರೀಕ್ಷಾ ಶುಲ್ಕದಲ್ಲಿನ ವ್ಯತ್ಯಾಸವನ್ನು, ಅಂದರೆ ಈಗ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ಇರ್ತೈತೆ. ನೀವು ಅಪ್ಲಿಕೇಶನನ್ನು ಹಾಕುವಾಗ ನಿಮ್ಮದು ಒ ಬಿ ಸಿ ಅಭ್ಯರ್ಥಿ ಇದ್ದರೂ ಕೂಡ ನೀವು ಮಿಸ್ ಆಗಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಅಂತ ಆಯ್ಕೆ ಮಾಡ್ಕೊಂಡಿರ್ತೀರ. ಅಂಥ ಸಮಯದಲ್ಲಿ ನೀವು ಅದನ್ನು ಎಡಿಟ್ ಮಾಡಬೇಕಾದ್ರೆ ಕೇವಲ ಯಾ ಮೊದಲಿಗೆ ಎರಡು ನೂರ ಐವತ್ತು ರೂಪಾಯಿ ಅಷ್ಟೇ ಫೀಸನ್ನು ತುಂಬಿರ್ತೀರ. ಅದನ್ನು ತದನಂತರ ಎಡಿಟ್ ಮಾಡಿ ಒ ಬಿ ಸಿಗೆ ನೀವೇನಾದರೂ ವರ್ಗಾವಣೆ ಮಾಡಿದ್ರೆ ಅಥವಾ ಬದಲಾವಣೆ ಮಾಡಿದ್ರಂದ್ರೆ ಅಂಥ ಸಂದರ್ಭದಲ್ಲಿ ಎರಡು ನೂರ ಐವತ್ತು ಎಡಿಟಿಂಗ್ ಫೀಸು ಪ್ಲಸ್ ಎರಡು ನೂರ ಐವತ್ತು ನಿಮ್ಮದು ಏನಿದೆ ಒ ಬಿ ಸಿ ಇಂದ ಜ ಎಸ್ ಸಿ ಎಸ್ ಟಿ ಇಂದ ಒ ಬಿ ಸಿಗೆ ವರ್ಗಾವಣೆ ಮಾಡ್ಕೊಂಡಿರ್ತಲ್ಲ, ಅದು ಎರಡು ನೂರ ಐವತ್ತು ನೀವು ಕಡ್ಡಾಯವಾಗಿ ತುಂಬಬೇಕು. ಅದೇ ರೀತಿಯಲ್ಲಿ ನೀವೇನಾದರೂ ಒ ಬಿ ಸಿ ಅಭ್ಯರ್ಥಿ ಇದ್ದು, ಇಲ್ಲ ಸಾರಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಇದ್ದು ಒ ಬಿ ಸಿ ಅಭ್ಯರ್ಥಿ ಅಂತೇಳಿ ನೀವೇನಾದರೂ ಆಯ್ಕೆ ಮಾಡಿದಂದ್ರೆ ಆಗ ಐದುನೂರು ರೂಪಾಯಿ ನೀವು ತುಂಬಿರ್ತೀರ. ಅದರ ಬದಲಾಗಿ ಅಲ್ಲಿ ನಿಮ್ಗೆ ಇಲಾಖೆದವರು ಆ ಎರಡು ನೂರ ಐವತ್ತು ರೂಪಾಯಿನ ನಿಮ್ಗೆ ವಾಪಸ್ಸನ್ನು ನೀಡ್ತಾರೆ. ಅದು ಬಂದು ನೀವು ಆಲ್ರೆಡಿ ಏನು ಡೀಟೇಲ್ಸನ್ನು ಕೊಟ್ಟಿರ್ತೀರಲ್ಲ, ಬ್ಯಾಂಕ್ ಡೀಟೇಲ್ಸ್, ಬ್ಯಾಂಕ್ ಖಾತೆಗೆ ನಿಮ್ಮದು ಹಣ ಬಂದು ತಲುಪ್ತದೆ.
ಅದೇ ರೀತಿ ಇಲ್ಲಿ ನಿಮ್ದು ಏನಾದರೂ ex service man, P W ಅಥವಾ ಅಂಗವಿಕಲ ಅಭ್ಯರ್ಥಿ ಆಗಿದ್ದರೆ ಅಂದ್ರೆ, ಅಥವಾ ಒ ಬಿ ಸಿ ಅಭ್ಯರ್ಥಿ, ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿ ಏನಾದರೂ ಇಲ್ಲಿ ಜನ್ರೇಷ್ ಇದು ಕೆಟಗ್ರಫಿ ಅಥವಾ ನಿಮ್ಮದು ಒ ಬಿ ಸಿ ಇದ್ದವರು ಎಸ್ ಸಿ ಎಸ್ ಟಿ ಕೊಟ್ಟಿದ್ರೆ, ಎಸ್ ಸಿ ಎಸ್ ಟಿ ಇದ್ದವರು ಒ ಬಿ ಸಿ ಕೊಟ್ಟಿದ್ರೆ ಅಥವಾ ಜನರಲ್ ಕೊಟ್ಟಿದ್ರೆ ಅಂದ್ರೆ ಅಲ್ಲಿ ನಿಮ್ದು ಏನಾದರೂ ಬದಲಾವಣೆ ಮಾಡ್ಕೋಬೇಕಿತ್ತಂದ್ರೆ ಅಲ್ಲಿ ಕೂಡ ನೀವು ಎರಡು ನೂರ ಐವತ್ತನ್ನು ತುಂಬಬೇಕು. ಎದಕ್ಕಪ್ಪ ಅಂದ್ರೆ ಎಸ್ ಸಿ ಎಸ್ ಟಿ ಇದ್ದವರು ಒ ಬಿ ಸಿ ಬಂದ್ರೆ ಅಲ್ಲಿ ಫೀಸ್ ಕೂಡ ಹೆಚ್ಚಿಗೆ ಆಗ್ತದೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತಿದ್ರೆ, ಸಾರಿ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತಿದ್ರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಶುಲ್ಕ ಇರ್ತದೆ. ಅದಕ್ಕಾಗಿ ನೀವು ಇಲ್ಲಿ ಮತ್ತೆ ಎರಡು ನೂರ ಐವತ್ತು ಪ್ಲಸ್ ಎರಡು ನೂರ ಐವತ್ತು ಒಟ್ಟು ಐದುನೂರು ಅಮೌಂಟನ್ನು ನೀವು ಇಲಾಖೆಗೆ ಇಲ್ಲಿ ಭರಿಸ್ಬೇಕಾಗ್ತದೆ. ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟಪ್ಪ, ನೀವು ಆಲ್ರೆಡಿ ಎರಡು ನೂರ ಐವತ್ತು ರೂಪಾಯಿ ಅರ್ಜಿಯನ್ನು ಈಗ ತುಂಬಿ ನೀವು ಎಡಿಟನ್ನು ಮಾಡ್ತಿರ್ತೀವಿ. ಎಡಿಟ್ ಮಾಡೋ ಸಂದರ್ಭದಲ್ಲಿ ಮತ್ತೆ ನೀವು ತಪ್ಪುಗಳು ಉಂಟು ಮಾಡಿದ್ರಂದ್ರೆ ಪ್ರತಿ ಸಂದರ್ಭಕ್ಕೂ ಮಾರ್ಪಾಡು ಶುಲ್ಕವನ್ನು ಪಾವತಿಸಿದ ನಂತರ ಆನ್ಲೈನ್ ಅರ್ಜಿಯನ್ನು ಮಾರ್ಪಾಡು ಎಷ್ಟು ಬೇಕಾದರೂ ಕೂಡ ನೀವು ಮಾಡ್ಬೋದು. ಒಮ್ಮೆ ಏನಾದರೂ ಎರಡು ನೂರ ಐವತ್ತು ರೂಪಾಯಿ ತುಂಬಿ ನೀವು ಮಾಡಿದ್ರಪ್ಪ ಅಂದ್ರೆ ಎಷ್ಟು ಬೇಕಾದರೂ ಸಾರಿ ಅದನ್ನು ಕೂಡ ನೀವು ಮಾರ್ಪಾಡನ್ನು ಮಾಡ್ಬೋದು. ಹಾಗಿದ್ರೆ ಎಡಿಟ್ ಮಾಡಲು ಡೇಟ್ ಯಾವಾಗ ಬಿಡ್ತಾರಪ್ಪ ಅಂತ ಅದನ್ನು ಕೂಡ ಈಗ ನೋಡೋದಾದ್ರೆ ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತೆರಡು ಆಗಿರ್ತದೆ. ಅರ್ಜಿಯನ್ನು ಸಲ್ಲಿಸಿದ ನಂತರ ಒಂದಿಷ್ಟು ದಿನ ಗ್ಯಾಪ್ ಇರ್ತದೆ, ಅಂದ್ರೆ ಮೂರು ದಿನ ಅಲ್ಲಿ ಅರ್ಜಿ ಶುಲ್ಕವನ್ನು ಪೇ ಮಾಡಲು ಮೂರು ದಿನ ಕಾಲಾವಕಾಶ ಕೊಟ್ಟಿರ್ತದೆ. ಎರಡು ದಿನ ಇಪ್ಪತ್ತೆರಡಕ್ಕೆ ಮುಗಿತದೆ, ಇಪ್ಪತ್ನಾಲ್ಕು ಮಧ್ಯರಾತ್ರಿವರೆಗೂ ಕೂಡ ಇರ್ತದೆ ನಿಮ್ಗೆ. ಅದಾದ ನಂತರ ಇಪ್ಪತ್ತೈದು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರ ಇಪ್ಪತ್ತೈದರ ನಿಮಗೆ ಎಡಿಟನ್ನು ಮಾಡಲು ಅಥವಾ ನಿಮಗೆ ಏನಾದರೂ ಮಾರ್ಪಾಡನ್ನು ಮಾಡಲು ನಿಮಗೆ ಸಮಯವನ್ನು ಕೊಡ್ತಾರೆ. ಈ ಸಮಯದಲ್ಲಿ ನೀವು ಏನೇ ಆದರೂ ಮಾರ್ಪಾಡನ್ನು ಮಾಡಬೇಕಾದ್ರೆ ಅಥವಾ ಎಡಿಟನ್ನು ಮಾಡಬೇಕಾದ್ರೆ ಎರಡು ನೂರ ಐವತ್ತು ರೂಪಾಯಿ ಫೀಸನ್ನು ತುಂಬಿ ನೀವು ಎಡಿಟನ್ನು ಮಾಡ್ಕೋಬೋದು. ಕೇವಲ ಇಲ್ಲಿ ಇಪ್ಪತ್ತೈದನೇ ತಾರೀಕಿಂದ ಮುಂದೆ ಆರು ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ಮಾತ್ರ ಸಮಯ ಇರ್ತದೆ. ಈ ಸಮಯದಲ್ಲಿ ಮಾತ್ರ ನೀವೇನಾದರೂ ಎಡಿಟನ್ನು ಮಾಡ್ಕೋಬೋದು. ಇದಾದ ನಂತರ ನೀವು ಎಡಿಟನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಅದನ್ನು ಈ ಇಲಾಖೆಗೆ ಏನಾದ್ರು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇಲಾಖೆಗೆ ಹೋಗೋ ಅಪ್ಲಿಕೇಶನನ್ನು ಮುಡ್ತಾವೆ. ತದನಂತರ ನಿಮ್ಮದು ಅಪ್ಲಿಕೇಶನ್ಗೆ ಸಂಬಂಧಿಸಿದಂತೆ ಎಲ್ಲ ಡೀಟೇಲ್ಸನ್ನು ಚೆಕ್ ಮಾಡಿ ತದನಂತರ ಎಕ್ಸಾಮ್ದು ಡೇಟನ್ನು ಅನೌನ್ಸ್ ಆಗುತ್ತಲ್ಲ, ಅಲ್ಲಿ ನಿಮಗೆ ಹಾಲ್ ಟಿಕೆಟ್ನ ಇಶ್ಯೂ ಮಾಡಲಿಕ್ಕೆ ಕಳಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಡಿಟನ್ನು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಡಿಟನ್ನು ಯಾವಾಗ ಯಾವಾಗ ಬಿಡ್ತಾರ ಮತ್ತು ಅದೇ ರೀತಿ ಏನೇನೆಲ್ಲ ರೂಲ್ಸ್ಗಳದ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬಂದ್ವಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಮುಂದಿನ ಟಾಪಿಕ್ ಅದ. ಈಗ ಆಲ್ರೆಡಿ ಅಪ್ಲಿಕೇಶನನ್ನು ಹಾಕಿರ್ತೀರ, ಒಂದಿಷ್ಟು ಮಂದಿನೂ ಹಾಕಿರಲ್ಲ. ಅಪ್ಲಿಕೇಶನನ್ನು ಯಾವ ಕಾರಣಕ್ಕೆ ಎಡಿಟ್ ಮಾಡ್ಬೇಕಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾಕಂದರೆ ಇಲ್ಲಿ ನೀವು ಏನಾದರೂ ತಪ್ಪುಗಳನ್ನು ಉಂಟು ಮಾಡಿದ್ರೆ ಇಲ್ಲಿ ರಿಜೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಡಿಟನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಯಾರ್ಯಾರೆಲ್ಲ ಅಭ್ಯರ್ಥಿಗಳು ಎಡಿಟನ್ನು ಮಾಡಬೇಕಂತೇಳಿ, ಅದೇ ರೀತಿ ನೀವೇನಾದರೂ ಎಡಿಟನ್ನು ಮಾಡದೇ ಇದ್ದಲ್ಲಿ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗ್ತಾವೆ. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಯಾವ ಕಾರಣಕ್ಕೆ ನಿಮ್ಮ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ತಾರಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ.
R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಏನಾದರೂ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ನೋಟ್ಸ್ ಏನಾದರೂ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. ಸಿಲೆಬಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ ಆಲ್ಮೋಸ್ಟ್ ಕವರ್ ಆಗಿರುವ ನೋಟ್ಸ್ ಕೂಡ ಸಿಗ್ತಾವೆ. ಓಲ್ಡ್ ಕ್ವಶನ್ ಪೇಪರು ಸಿಗುತ್ತವೆ.
ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪ್ರತಿಯೊಂದು ವಿಡಿಯೋನ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಇನ್ಫಾರ್ಮೇಷನ್ ಸಿಗಲಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.